ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ನಮ್ಮ ಡೈರೆಕ್ಟರ್ ಆರ್ ಚಂದ್ರು ಸರ್ದು hit and flop movie list ಹೇಳ್ತಿದ್ದೇನೆ. R Chandru sir direction ಮೊದಲನೇ ಮೂವಿ ಬಂದ್ಬಿಟ್ಟು ತಾಜ್ ಮಹಲ್. ತಾಜ್ ಮಹಲ್ ಮೂವಿಯಲ್ಲಿ ಅಜಯ್ ರಾವ್ ಸರ್ ಆ್ಯಕ್ಟ್ ಮಾಡಿದ್ದಾರೆ ನಾಯಕ ನಟನಾಗಿ, ಹಾಗೂ ನಾಯಕ ನಟಿಯಾಗಿ ಪೂಜಾ ಗಾಂಧಿ ಮೇಡಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ನೂರು ದಿನ ಕಾಲ ಪ್ರದರ್ಶನಗೊಂಡು ಬ್ಲಾಕ್ ಬಾಸ್ಟರ್ ಹಿಟ್ಟಾಗಿದೆ. ಈ ಮೂವಿಯಲ್ಲಿ ಎಲ್ಲ ಹಾಡುಗಳು ಸೂಪರ್ ಹಿಟ್ ಆಗಿವೆ. ಅನಂತ್ ನಾಗ್ ಸರ್ ಕೂಡ ಆ್ಯಕ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ಡಿಫ್ರೆಂಟ್ ಆಗಿದೆ ತಾಜ್ ಮಹಲ್ ಮೂವಿಯಲ್ಲಿ. ಒಂದು ಸಲ ತಾಜ್ ಮಹಲ್ ಮೂವಿ ನೋಡಿ, ನೋಡಿದರೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ತಪ್ಪದೆ. ಎರಡನೇ ಮೂವಿ ಬಂದ್ಬಿಟ್ಟು ಪ್ರೇಮ್ ಕಹಾನಿ. ಇದು ಕೂಡ ಅಜಯ್ ರಾವ್ ಸರ್ ಸಂಗಟ ಆ್ಯಕ್ಟ್ ಮಾಡಿದ್ದಾರೆ ಡೈರೆಕ್ಷನ್ ಮೂವಿಯವರು. ಆರ್ ಚಂದ್ರು ಅವ್ರ ಡೈರೆಕ್ಷನ್ ಎರಡನೇ ಮೂವಿನೂ ಅಜಯ್ ರಾವ್ ಸಂಗಟೆ ಮಾಡಿದ್ದಾರೆ. ಈ ಮೂವಿ ಕೂಡ ಆ್ಯಾವ್ರೇಜ್ ಹಿಟ್ಟಾಗಿದೆ. ಆ್ಯಾವ್ರೇಜ್ ಅನ್ನೋಕ್ಕಿಂತ ಫ್ಲಾಪಿ ಅನ್ಬೋದು ರೀ, ಫ್ಲಾಪ್ ಆಗಿದೆ ಮೂವಿ. ಆದರೆ ಅಜಯ್ ರಾವ್ ಸರ್ ಆ್ಯಕ್ಟಿಂಗ್ ಅಂತೂ ಭಾರಿ ಮಾಡ್ಯಾರ ಈ ಮೂವಿದಾಗ ಕೂಡ. ಮೈಲಾರಿ, ಇದು ಅವರ ಮೂರನೇ ಸಿನಿಮಾ ಆಗಿದೆ ಡೈರೆಕ್ಟರ್ ಆರ್ ಚಂದ್ರು ಅವ್ರದ್ದು. ಈ ಮೂವಿಯಲ್ಲಿ ನಾಯಕ ನಟನಾಗಿ ಶಿವರಾಜ್ ಕುಮಾರ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿಯಲ್ಲಿ ಎಲ್ಲ ಹಾಡುಗಳು ಸೂಪರ್ ಹಿಟ್ ಆಗಿವೆ. ಈ ಮೂವಿ ಕೂಡ ನೂರು ದಿನ ಕಾಲ ಪ್ರದರ್ಶನಗೊಂಡು ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದೆ. ಶಿವರಾಜ್ ಕುಮಾರ್ ಸರ್ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ ಈ ಮೂವಿಯಲ್ಲಿ. ಕೋಕೋ, ಈ ಮೂವಿಯಲ್ಲಿ ಶ್ರೀನಗರ್ ಕಿಟ್ಟಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ನಾಯಕ ನಟಿಯಾಗಿ ಪ್ರಿಯಾಮಣಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ಪ್ರಿಯಾಮಣಿ. ಈ ಮೂವಿಯಲ್ಲಿ ರಂಗಾಯಣ ರಘು ಸರ್ ಶಿಕ್ಷಕನ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಮೂವಿ ಕೂಡ ಹಿಟ್ ಆಗಿದೆ. ಐದನೇ ಮೂವಿ ಚಾರ್ಮಿನಾರ್. ಈ ಮೂವಿಯಲ್ಲಿ ಲವ್ಲಿ ಪ್ರೇಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ನೂರು ದಿನ ಕಾಲ ಪ್ರದರ್ಶನಗೊಂಡು ಬ್ಲಾಕ್ ಬಾಸ್ಟರ್ ಹಿಟ್ಟಾಗಿದೆ. ಈ ಮೂವಿಯಲ್ಲಿ ಎಲ್ಲ ಹಾಡುಗಳು ಸೂಪರ್ ಹಿಟ್ಟಾಗಿವೆ. ಹಾಗೆ ಈ ಮೂವಿ ಕೂಡ ಅದ್ಭುತವಾಗಿದೆ. ಯಾರು ನೋಡಿದ್ದಾರೆ ಅವರು ಕಮೆಂಟ್ ಮಾಡಿ ಹೇಳಿ ತಪ್ಪದೆ ಮೂವಿ ಹೇಗಿದೆ ಅಂತ. ಬ್ರಹ್ಮ, ಈ ಮೂವಿಯಲ್ಲಿ ನಾಯಕ ನಟನಾಗಿ ಉಪೇಂದ್ರ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿಯಲ್ಲಿ ರಂಗಾಯಣ ರಘು ಸರ್, ಸಾಧು ಕೋಕಿಲ ಸರ್ ತುಂಬ ಕಾಮಿಡಿಯಾಗಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಈ ಮೂವಿ ಕೂಡ ಆ್ಯಾವ್ರೇಜ್ ಹಿಟ್ಟಾಗಿದೆ. ಈ ಮೂವಿಯಲ್ಲಿ ಹಾಡುಗಳು ಎಲ್ಲ ಹಾಡುಗಳು ಸೂಪರ್ ಹಿಟ್ಟಾಗಿವೆ. ಆದರೆ ಮೂವಿ ಹೇಳಿಕೊಳ್ಳುವಷ್ಟು ಯಶಸ್ಸು ಕಾಣಲಿಲ್ಲ. ಹಾಗಾಗಿ ಮೂವಿ ಆ್ಯಾವ್ರೇಜ್ ಹಿಟ್ಟಾಗಿದೆ. ಕನಕ, ಈ ಮೂವಿಯಲ್ಲಿ ನಾಯಕ ನಟನಾಗಿ ದುನಿಯಾ ವಿಜಯ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ನಾಯಕ ನಟಿಯಾಗಿ ಹರಿಪ್ರಿಯ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ಹಿಟ್ ಆಗಿದೆ. ಈ ಮೂವಿಯಲ್ಲಿ ಎಲ್ಲ ಹಾಡು ಎಲ್ಲ ಹಾಡುಗಳು ಸೂಪರ್ ಹಿಟ್ ಆಗಿವೆ. ಹಾಗೆ ಈ ಮೂವಿಯಲ್ಲಿ ದುನಿಯಾ ವಿಜಯ್ ಅವರು ಆಟೋ ಓಡಿಸುವ ಕ್ಯಾರೆಕ್ಟರ್ ಮಾಡಿದ್ದಾರೆ. ಹಾಗೆ ಹಳ್ಳಿ ರೈತನ ಕ್ಯಾರೆಕ್ಟರ್ ಮಾಡಿದ್ದಾರೆ. ಈ ಮೂವಿ ಕೂಡ ತುಂಬ ಚೆನ್ನಾಗಿದೆ. ಯಾರು ನೋಡಿದ್ದಾರೆ ಕಮೆಂಟ್ ಮಾಡಿ ಹೇಳಿ ಮೂವಿ ಹೇಗಿದೆ ಅಂತ. ಹಾಗೆ ರಂಗಾಯಣ ರಘು ಸರ್ ಕೂಡ ಆ್ಯಕ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲಕ್ಷ್ಮಣ, ಈ ಮೂವಿ ಆ್ಯಾವ್ರೇಜ್ ಹಿಟ್ಟಾಗಿದೆ. ಈ ಮೂವಿಯಲ್ಲಿ ರವಿಚಂದ್ರನ್ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಮೂವಿ ಹೇಳಿಕೊಳ್ಳುವಷ್ಟು ಯಶಸ್ಸು ಕಾಣಲಿಲ್ಲ, ಆ್ಯಾವ್ರೇಜ್ ಹಿಟ್ಟಾಗಿದೆ.
I love you. ಈ ಮೂವಿ ಉಪೇ ಈ ಮೂವಿ ಹೀರೋ ಬಂದುಬಿಟ್ಟು ಉಪೇಂದ್ರ ಸರ್ ಹಾಗೂ ನಾಯಕ ನಟಿ ಬಂದುಬಿಟ್ಟು ರಚಿತಾ ರಾಮ್ ಮೇಡಮ್ ಅವರು. ಈ ಮೂವಿ ಆ್ಯಾವ್ರೇಜ್ ಹಿಟ್ ಆಗಿದೆ. ಈ ಮೂವಿಯಲ್ಲಿ ಎಲ್ಲ ಹಾಡುಗಳು ಸೂಪರ್ ಹಿಟ್ ಆಗಿವೆ. ಆದರೆ ಮೂವಿ ಹೇಳಿಕೊಳ್ಳುವಷ್ಟು ಯಶಸ್ಸು ಕಾಣಲಿಲ್ಲ. ಹಾಗಾಗಿ ಈ ಮೂವಿ ಆ್ಯಾವ್ರೇಜ್ ಹಿಟ್ ಆಗಿದೆ. ಅವರ ನೆಕ್ಸ್ಟ್ ಮೂವಿ ಬಂದ್ಬಿಟ್ಟು ಕಬ್ಜಾ. ಕಬ್ಜಾಲ್ಲಿ ಶಿವರಾಜ್ ಕುಮಾರ್ ಸರ್ ಹಾಗೂ ಸುದೀಪ್ ಸರ್, ಉಪೇಂದ್ರ ಸರ್ ಮೂರು ಮಂದಿ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಬಿಗ್ ಬಜೆಟ್ ಮೂವಿ ಎಂದು ಹೇಳಬಹುದು. ಆದರೆ ಹೇಳಿಕೊಳ್ಳುವಷ್ಟು ಹಿಟ್ ಆಗಲಿಲ್ಲ. ಹಾಗಾಗಿ ಈ ಮೂವಿ ಫ್ಲಾಪ್ ಆಗಿದೆ. ಈ ಮೂವಿ ಅಂತೂ ಎಡಿಟಿಂಗ್ ಆದಷ್ಟು ಚೆನ್ನಾಗಿದೆ, ಬಟ್ ಸ್ಟೋರಿ ಅಷ್ಟು ಚೆನ್ನಾಗಿಲ್ಲ ಕಾರಣ ಮೂವಿ ಫ್ಲಾಪ್ ಆಗಿದೆ. ಈ ಮೂವಿ ಕ್ಲೈಮ್ಯಾಕ್ಸಲ್ಲಿ ಈ ಮೂವಿ ಭಾಗ ಟೂ ಬರ್ತದೆ ಹೇಳ್ಯಾರ. ಕಾದು ನೋಡ್ಬೇಕ್ರಿ ಅದು ಮೂವಿ ಹೇಗಿರುತ್ತೆ, ಕಬ್ಜಾ ಟು ಹೇಗಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ.